Hello dynamic traders, welcome back. ನೋಡಿ, ಈ ಒಂದು ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ನೋಡಿ, ಟ್ರೇಡಿಂಗಲ್ಲಿ ತುಂಬ ರಿಸ್ಕಿ ಇರುತ್ತೆ. ಓಕೆ, ಅದರಲ್ಲೂ ಕೂಡ ಫ್ಯೂಚರ್ಸ್ ಆ್ಯಂಡ್ ಆಪ್ಷನಲ್ಲಿ ನಾವು ಟ್ರೇಡ್ ಮಾಡ್ತಾ ಇದ್ರೆ ಅದು ಸ್ವಲ್ಪ ರಿಸ್ಕಿ ಇರುತ್ತೆ. ಒಂದು ಸ್ಮಾಲ್ ಮಿಸ್ಟೇಕ್ ಮಾಡಿದ್ರೆ ಸಾಕು, ನಾವು ಇಡೀ ಕ್ಯಾಪಿಟಲ್ನ ವೈಪೌಟ್ ಮಾಡಿಕೊಂಡು ಮಾರ್ಕೆಟಿಂದ ಗೆಟ್ ಔಟ್ ಆಗಬೇಕಾಗುತ್ತೆ. ಓಕೆ, ಮಾರ್ಕೆಟ್ ನಮಗೆ ಈಸಿಯಾಗಿ ಗೆಟ್ ಔಟ್ ಕೊಟ್ಬಿಡುತ್ತೆ ನಾವು ಒಂದು ಸಣ್ಣ ಒಂದು ಮೈನರ್ ಮಿಸ್ಟೇಕ್ ಮಾಡಿದ್ರು. ಹಾಗಾದರೆ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಉಳಿಬೇಕಾದ್ರೆ ಅಥವಾ ನಾವು ಟ್ರೇಡಿಂಗಲ್ಲಿ ಉಳಿಬೇಕಾದ್ರೆ ನಾವು ಯಾವೆಲ್ಲ ವಿಷಯಗಳನ್ನು ಅರ್ಥ ಮಾಡ್ಕೊಬೇಕು, ಯಾವ್ಯಾವ ರೀತಿ ನಾವು ಟ್ರೇಡ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ನೀವು ಯಾವುದಾದ್ರೂ ಟ್ರೇಡಿಂಗ್ ಸಿಸ್ಟಮನ್ನು ಯೂಸ್ ಮಾಡಿ. ಓಕೆ, ಈಗ ನಾವು Dynamic live ನಾವು ಯೂಸ್ ಮಾಡ್ತೀವಿ. Dynamic live software ಮೂಲಕ ನಾವು ಟ್ರೇಡಿಂಗ್ ಸಿಸ್ಟಮನ್ನು ಇಟ್ಕೊಂಡು ನಾವು ಟ್ರೇಡ್ ಮಾಡ್ತೀವಿ. ನೀವು ಎನಿ ಟ್ರೇಡಿಂಗ್ ಸಿಸ್ಟಮನ್ನು ಇಟ್ಕೊಂಡು ಟ್ರೇಡ್ ಮಾಡಿ, ಇಂಡಿಕೇಟರ್ಗಳನ್ನ ಯೂಸ್ ಮಾಡಿ, ಅಥವಾ ಏನು ಏನು ನೀವು ಏನೇನು ಮಾಡ್ತಾ ಇದ್ದೀರಾ ನಿಮ್ಮ ಒಂದು ಇದ್ರ ಮೇಲೆ ಅದ್ರ ಮೇಲೆ ನೀವು ಟ್ರೇಡ್ ಮಾಡ್ತಾ ಇರ್ತೀರಾ. ಸೊ ಎನಿ ಟ್ರೇಡಿಂಗ್ ಸಿಸ್ಟಮ್ಗೂ ಕೂಡ ನಾನು ಹೇಳೋಂಥ ವಿಷಯಗಳು ತುಂಬ ಅಪ್ಲೈ ಆಗುತ್ತೆ. ಸೊ ಯಾರೆಲ್ಲ ನಮ್ಮ ಒಂದು ಡೈನಮಿಕ್ ಲೈವ್ನ ಮೆಂಬರ್ಸ್ ಇರ್ತಾರೆ, ಸೊ ಅವ್ರಿಗೋಸ್ಕರ ನಾನು ಈ ಒಂದು ವಿಡಿಯೋನ ಪರ್ಟಿಕ್ಯುಲರ್ ಆಗಿ ಮಾಡ್ತಾ ಇರೋದು. ಬಟ್ ನೀವು ಎನಿ ಟ್ರೇಡಿಂಗ್ ಸಿಸ್ಟಮನ್ನು ಯೂಸ್ ಮಾಡಿದ್ರು ಕೂಡ ನಾನು ಏನು ಹೇಳ್ತೀನಿ ಆ ವಿಷಯಗಳನ್ನು ನೀವು ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡಿದ್ರೆ ಮಾತ್ರ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಉಳಿಯೋದಕ್ಕೆ ಸಾಧ್ಯ. ಹಾಗಾದರೆ ಯಾವೆಲ್ಲ ವಿಷಯಗಳನ್ನ ತಿಳ್ಕೊಬೇಕು ಅಂತ ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೇದು ಮನಿ ಮ್ಯಾನೇಜ್ಮೆಂಟು. ನಾನು ಇದನ್ನು ತುಂಬ ಸಲ ಹೇಳಿದ್ದೀನಿ. ಮನಿ ಮ್ಯಾನೇಜ್ಮೆಂಟ್ ಏನಿದು? ಮನಿ ಮ್ಯಾನೇಜ್ಮೆಂಟ್ ಅಂದರೆ ನಿಮ್ಮ ಹತ್ರ ಫಾರ್ ಎಕ್ಸಾಂಪಲ್ ಒಂದು ಫೈವ್ ಲ್ಯಾಕ್ ಕ್ಯಾಪಿಟಲ್ ಇರುತ್ತೆ ಅಂದ್ಕೊಳ್ಳಿ. ಎಷ್ಟೋ ಒಂದು ಫೈವ್ ಲ್ಯಾಕ್ ಕ್ಯಾಪಿಟಲ್ನ ನೀವು ನಿಮ್ಮ ಹತ್ರ ಇರುತ್ತೆ. ಅದರಲ್ಲಿ ನೀವು ಟ್ರೇಡಿಂಗ್ಗೋಸ್ಕರ ಇಂಟ್ರಾಡೇಲಿ ಟ್ರೇಡ್ ಮಾಡ್ತಾ ಇದ್ರಿ, ಎಷ್ಟು ಕ್ಯಾಪಿಟಲ್ನ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಐಡಿಯಾ ಇರಬೇಕು. ಅದಿಲ್ಲ ಅಂದರೆ ನಿಮಗೆ Loss ಮಾಡ್ಕೊಳ್ಳೋ ಚಾನ್ಸಸ್ಸು ನೂರಕ್ಕೆ ನೂರರಷ್ಟು ಇರುತ್ತೆ. ಹಾಗಾದರೆ ಎಷ್ಟು ಇದರಲ್ಲಿ ನೀವು ಕ್ಯಾಪಿಟಲ್ನ ಯೂಸ್ ಮಾಡಬೇಕಂದ್ರೆ ಜಸ್ಟ್ ಇದರಲ್ಲಿ ಫೈವ್ ಪರ್ಸೆಂಟ್ ಮಾತ್ರ ನೀವು ಟ್ರೇಡಿಂಗ್ಗೋಸ್ಕರ ಯೂಸ್ ಮಾಡಬೇಕು. ನಿಮ್ಮ ಟ್ರೇಡಿಂಗ್ ಸಿಸ್ಟಮ್ ನಿಮಗೆ ಬೈ ಆಪರ್ಚುನಿಟಿನೋ ಅಥವಾ ಪುಟ್ ಆಪ್ಷನೋ ಕಾಲ್ ಆಪ್ಷನೋ ನಿಮಗೆ ಆಪರ್ಚುನಿಟಿ ಹೇಳಿದಾಗ ನೀವು ನಿಮ್ಮ ಕ್ಯಾಪಿಟಲ್ ಇರುವಂತಹ ಫೈವ್ ಪರ್ಸೆಂಟ್ ಮಾತ್ರ ಯೂಸ್ ಮಾಡಬೇಕು. ನಿಮ್ಮ ಕ್ಯಾಪಿಟಲ್ ಫೈವ್ ಲ್ಯಾಕ್ ಆಗಿದ್ರೆ, ಇನ್ ಕೇಸ್ ನಿಮ್ಮ ಹತ್ರ ಫೈವ್ ಲ್ಯಾಕ್ ಇರೋಲ್ಲ, ಒನ್ ಲ್ಯಾಕ್ ಇರುತ್ತೆ ಅಂದ್ಕೊಳ್ಳಿ. ಒನ್ ಲ್ಯಾಕ್ ಇದ್ದರೆ ನೀವು ಟೆನ್ ಪರ್ಸೆಂಟ್ವರೆಗೆ ನಿಮ್ಮ ಟ್ರೇಡಿಂಗ್ ಸಿಸ್ಟಮಲ್ಲಿ ನೀವು ಯೂಸ್ ಮಾಡಬೇಕು. ನಿಮ್ಮ ಟ್ರೇಡಿಂಗ್ ಸಿಸ್ಟಮ್ ಪ್ರಕಾರ ನೀವು ಟ್ರೇಡ್ ತಗೊಳ್ಳುವಾಗ ಓನ್ಲಿ ಟೆನ್ ಪರ್ಸೆಂಟ್ ಮಾತ್ರ ಯೂಸ್ ಮಾಡಬೇಕು ನಿಮ್ಮ ಒಂದು ಟ್ರೇಡಿಂಗಲ್ಲಿ. ನಿಮ್ಮ ಹತ್ರ ಒಂದು ಲಕ್ಷ ಕ್ಯಾಪಿಟಲ್ ಇದ್ದರೆ, ಇನ್ ಕೇಸ್ ನಿಮ್ಮ ಹತ್ರ ಒಂದು ಲಕ್ಷಕ್ಕಿಂತ ಒಳಗಡೆ ಇದ್ದರೆ ಕ್ಯಾಪಿಟಲು, ಅಂದರೆ ಐವತ್ತು ಸಾವಿರನೋ ಅಥವಾ ಅರವತ್ತು ಸಾವಿರನೋ ಈ ರೀತಿ ಇದ್ದರೆ ನಿಮ್ಮ ಕ್ಯಾಪಿಟಲ್ ನೀವು ಜಸ್ಟ್ ಇದರಲ್ಲಿ ಟ್ವೆಂಟಿ ಪರ್ಸೆಂಟ್ ಮಾತ್ರ ಯೂಸ್ ಮಾಡಬೇಕು. ಟ್ವೆಂಟಿ ಪರ್ಸೆಂಟ್ ಮಾತ್ರ ಯೂಸ್ ಮಾಡಬೇಕು. ಇದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ಬೇಕು ನೀವು. ಇದರಿಂದ ಹೊರಗಡೆ ಯಾವುದೇ ಕಾರಣಕ್ಕೂ ಬರಬಾರ್ದು.
ನಿಮ್ಮ ಕ್ಯಾಪಿಟಲ್ ಎಷ್ಟಿದೆ ಅದರಲ್ಲಿ ನೀವು ಎಷ್ಟು ಪರ್ಸೆಂಟನ್ನು ಯೂಸ್ ಮಾಡಬೇಕು ಅನ್ನೋದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡಬೇಕು. ಇಲ್ಲಾಂದರೆ Loss ಮಾಡ್ಕೊಳ್ಳೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ನಾರ್ಮಲಾಗಿ ತುಂಬ ಜನರ ಹತ್ರ ಬಿಲೋ ಒನ್ ಲ್ಯಾಕ್ ಇರುತ್ತೆ. ಸೊ ಅಂಥವ್ರು ನೀವೇನು ಮಾಡಿ, ಇಪ್ಪತ್ತು ಪರ್ಸೆಂಟ್ ಮಾತ್ರ ಟ್ರೇಡಿಂಗೋಸ್ಕರ ಯೂಸ್ ಮಾಡಿ. ನೀವು ಟ್ರೇಡ್ ತಗೊಳ್ಳುವಾಗ ಅದರ ಅಮೌಂಟ್ ಏನಿರುತ್ತೆ ಅದು ನಿಮ್ಮ ಕ್ಯಾಪಿಟಲ್ ಅಮೌಂಟ್ಗಿಂತ ಟ್ವೆಂಟಿ ಪರ್ಸೆಂಟ್ ಒಳಗಡೆ ಇರಬೇಕು. ಇನ್ ಕೇಸ್ ನಿಮ್ಮ ಹತ್ರ ಏನಾದರೂ ಅಮೌಂಟ್ ರೈಸ್ ಆಗ್ತಾ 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 ಒಂದು ಲಕ್ಷದವರೆಗೂ ಆಯಿತು ಅಂದರೆ, ಸೊ ಆವಾಗ ನೀವು ಟೆನ್ ಪರ್ಸೆಂಟ್ನ ಯೂಸ್ ಮಾಡ್ಕೊಂಬನ್ನಿ. ಅದೇ ರೀತಿ ಕ್ಯಾಪಿಟಲ್ನ ಇನ್ಕ್ರೀಸ್ ಮಾಡ್ಕೊಂಡು ಮಾಡ್ಕೊಂಡು ಈ ರೀತಿ ಫೈವ್ ಲ್ಯಾಕ್ವರೆಗೂ ಆಯಿತು ಅಂದರೆ, ಸೊ ಆವಾಗ ಫೈವ್ ಪರ್ಸೆಂಟನ್ನು ಯೂಸ್ ಮಾಡಿ. ಇದೇ ರೀತಿ ನಿಮ್ಮ ಕ್ಯಾಪಿಟಲ್ ನಿಮಗೆ ಇನ್ಕ್ರೀಸ್ ಆಯ್ತಾ ಹೋದಂಗೆ ನೀವು ಅದರಲ್ಲಿ ಯೂಸ್ ಮಾಡೋಂಥ ಪರ್ಸೆಂಟೇಜನ್ನು ನೀವು ಡಿಕ್ರೀಸ್ ಮಾಡ್ಕೊತಾ ಬರಬೇಕು. ಇದು ಮೇಯ್ನ್ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕಾದಂಥ ರೂಲ್ಸ್ ಇದು. ಓಕೆ, ಇದಾದ ನಂತರ ನಾನು ಎರಡನೇ ವಿಷಯ ನಾನು ಹೇಳ್ತೀನಿ, ಸ್ಟ್ರೈಕ್ ಪ್ರೈಸು. ಸ್ಟ್ರೈಕ್ ಪ್ರೈಸ್ ನೋಡಿ, ನೀವು ಸ್ಟಾಕ್ ಮಾರ್ಕೆಟಲ್ಲಿ ನೀವು ಎನಿ ಟ್ರೇಡಿಂಗ್ ಸಿಸ್ಟಮನ್ನು ಯೂಸ್ ಮಾಡ್ತಾ ಇರಿ, ಅದು ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ನಿಮಗೆ ಪ್ರಾಫಿಟ್ ಮಾಡಿಕೊಡೋ ಚಾನ್ಸಸ್ ಇದ್ದರೆ, ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಬಂದು ನಿಮಗೆ ನೀವು ಯಾವ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಿರ್ತೀರಾ, ನೀವು Loss ಆದಾಗ ಯಾವ ರೀತಿ ಇರ್ತೀರಾ, ಪ್ರಾಫಿಟ್ ಆದಾಗ ಯಾವ ರೀತಿ ಇರ್ತೀರಾ, ನೀವು ಟ್ರೇಡಿಂಗ್ ಟೈಮಲ್ಲಿ ಯಾವ ರೀತಿ ಬಿಹೇವ್ ಮಾಡ್ತಾ ಇರ್ತೀರಾ, ಸೊ ಇದ್ರ ಮೇಲೆ ಈ ಸೆವೆಂಟಿ ಫೈವ್ ಪರ್ಸೆಂಟ್ ಡಿಪೆಂಡ್ ಆಗಿರುತ್ತೆ. ಅರ್ಥ ಮಾಡ್ಕೊಳ್ಳಿ, ಇದು ನಾನು ಯಾವುದೋ ಕಾಟಾಚಾರಕ್ಕೆ ನಾನು ವೀಡಿಯೋ ಮಾಡ್ತಾ ಇಲ್ಲ. ಇದನ್ನು ಯಾರೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ, ಯಾರಿಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅವ್ರಿಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಇದು. ನೋಡಿ, ಈ ರೀತಿ ರೂಲ್ಸ್ಗಳನ್ನ ಫಾಲೋ ಮಾಡಿದ್ರೆ ಮಾತ್ರ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಉಳಿಯೋದಕ್ಕೆ ಸಾಧ್ಯ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಾಂದರೆ ಯಾರೇ ಬಂದರೂ ಕೂಡ ನೀವು ಯಾವುದೇ ಟ್ರೇಡಿಂಗ್ ಸಿಸ್ಟಮ್ ಯೂಸ್ ಮಾಡ್ತಾ ಇರಿ, ನೀವು Loss ಮಾಡ್ಕೊಂಡೇ ಮಾಡ್ಕೊತೀರಾ. End of the day, end of the week, end of the month, end of the year. ಹಾಗಾದರೆ ಯಾವ ಯಾವ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಬೇಕು ಅಂತ ನೀವು ಕೇಳ್ಬೋದು. ಸೊ ಅದ್ರ ಬಗ್ಗೆನೂ ಕೂಡ ನಾನು ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಯಾವ ಯಾವ ದಿನ ನೋಡಿ, ಯಾವ ದಿನ ಯಾವ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟು. ಓಕೆ, ಇದರಿಂದ ಏನು ಅಡ್ವಾಂಟೇಜ್ ಅಂತಲೂ ಕೂಡ ನಾನು ಹೇಳ್ತೀನಿ. ಯಾವ ದಿನ ಯಾವ ಸ್ಟ್ರೈಕ್ ಪ್ರೈಸ್ ಚೂಸ್ ಮಾಡಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಬೇಕು ನೀವು. ನೋಡಿ, ಮೊದಲನೇದಾಗಿ ನಾನು ಫ್ರೈಡೇಯಿಂದ ಬರ್ತೀನಿ. ನೀವು ಫ್ರೈಡೇ ಟ್ರೇಡ್ ಮಾಡ್ತಾ ಇರ್ತೀರಾ ಅಂದ್ಕೊಳ್ಳಿ. ನೀವು ಇವಾಗ ಫ್ರೈಡೇ ಇರ್ತೀರಾ. ಸೊ ಫ್ರೈಡೇಯಲ್ಲಿ ನೀವು ನಿಫ್ಟಿಯಲ್ಲಿ ಟ್ರೇಡ್ ಮಾಡ್ತಾ ಇದ್ರೆ ನಿಫ್ಟಿಯಲ್ಲಿ ಟ್ರೇಡ್ ಮಾಡ್ತಾ ಇದ್ರೆ ಓ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಿ, ಓ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಿ. ಅದೇ ಬ್ಯಾಂಕ್ ನಿಫ್ಟಿಲೂ ಕೂಡ ನೀವು ಫ್ರೈಡೇ ಇದ್ದರೆ ಅವತ್ತು ಕೂಡ ಓ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನೇ ಚೂಸ್ ಮಾಡಿ. ಇದನ್ನು ಒಂದು ಕಡೆ ನೋಟ್ ಮಾಡಿ ಬರೆದಿಟ್ಕೊಳ್ಳಿ ನೀವು, ಇದು ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಏನಕ್ಕೆ ಅಂತಲೂ ಕೂಡ ಹೇಳ್ತೀನಿ ನೋಡಿ. ನೋಡಿ, ಫ್ರೈಡೇ ನಿಮಗೆ ನಿಮ್ಮ ಒಂದು ಟ್ರೇಡಿಂಗ್ ಸಿಸ್ಟಮ್ ನಿಮಗೆ ಬೈ ಆಪರ್ಚುನಿಟಿನ ಕೊಟ್ಟಾಗ ನೀವು ಓ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಬೇಕು. ಇದರಿಂದ ಏನು ಅಡ್ವಾಂಟೇಜ್ ಅಂದರೆ, ನೋಡಿ, ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಯಾವುದೋ ಒಂದು ಕ್ಯಾಂಡಲ್ ಇದೆ, ಇದನ್ನು ಫ್ರೈಡೇ ಕ್ಯಾಂಡಲ್ ಅಂತ ಅನ್ಕೊಳ್ಳಿ. ಇಲ್ಲಿ ನಿಮಗೆ ಟ್ರೇಡಿಂಗ್ ಸಿಸ್ಟಮ್ ನಿಮಗೆ ಬೈ ಕೊಡ್ತು. ಸೊ ಬೈ ಕೊಟ್ಟಾಗ ನೀವು ಓ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ನೀವು ಚೂಸ್ ಮಾಡಿರೋದ್ರಿಂದ ಏನು ಅಡ್ವಾಂಟೇಜ್ ಅಂದರೆ, ಮಾರ್ಕೆಟ್ ಬಂದು ಇಡೀ ದಿನ ಸೈಡ್ ವೇಸ್ ಮಾಡಿದ್ರು ಕೂಡ ನಿಮ್ಗೇನು ತೊಂದರೆ ಆಗಲ್ಲ. ನಿಮ್ಮ ಟ್ರೇಡಿಂಗ್ ಸಿಸ್ಟಮ್ ನಿಮಗೆ ಅಪ್ಸೈಡ್ ಹೋಗುತ್ತೆ ಅಂತ ನೀವು ಟ್ರೇಡ್ ತಗೊಂಡಿರ್ತೀರಾ. ಇನ್ ಕೇಸ್ ಅದು ಸ್ವಲ್ಪ ದಿನ ಅಥವಾ ಅವತ್ತಿನ ದಿನವೆಲ್ಲ ನಿಮಗೆ ಸೈಡ್ ವೇಸನ್ನು ಮಾಡಿದ್ರು ಕೂಡ ಅದ್ರ ನೆಕ್ಸ್ಟ್ ಡೇ ಮೂವ್ಮೆಂಟ್ ಕೊಟ್ಟರು ಕೂಡ ನಿಮ್ಮ ಓ ಟಿ ಎಮ್ ಏನಿರುತ್ತೆ ಅದು ಎ ಟಿ ಎಮ್ಗೆ ಬರುತ್ತೆ, I T M ಆಗುತ್ತೆ. ಓಕೆ, ಯಾಕೆಂದರೆ ನಿಮ್ಗೆ ಇನ್ನೂ ಟೈಮ್ ಇರುತ್ತೆ. ಎಕ್ಸ್ಪೈರಿ ಡೇಗೆ ನಿಮಗೆ ಫ್ರೈಡೇ ಅಂದರೆ ನಿಮಗೆ ಇನ್ನೂ ಮಂಡೇ ಇರುತ್ತೆ, ಟ್ಯೂಸ್ಡೇ ಇರುತ್ತೆ, ವೆಡ್ನೆಸ್ಡೇ ಇರುತ್ತೆ. ನಿಫ್ಟಿಗೆ, ಬ್ಯಾಂಕ್ ನಿಫ್ಟಿಗೆ ಟ್ಯೂಸ್ಡೇವರೆಗೂ ಇರುತ್ತೆ. ಸೊ ಅದರಿಂದ ನೀವು ಫ್ರೈಡೇ ಟ್ರೇಡ್ ಮಾಡ್ತಾ ಇದ್ದರೆ ಓ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಬೇಕು. ಓಕೆ, ನೆಕ್ಸ್ಟು ಇವಾಗ ನೀವು ಮಂಡೇ ಟ್ರೇಡ್ ಮಾಡ್ತಾ ಇದ್ರೆ ನಿಫ್ಟಿಯಲ್ಲಿ ನಿಫ್ಟಿಯಲ್ಲಿ ಓ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಬೇಕು. ಬ್ಯಾಂಕ್ ನಿಫ್ಟಿಯಲ್ಲಿ ನೀವು ಎ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಬೇಕು. ಏನಕ್ಕೆ ಅಂದರೆ ನೋಡಿ, ನಿಫ್ಟಿಗೆ ಇನ್ನೂ ಎರಡು ದಿನ ಇರುತ್ತೆ ಎಕ್ಸ್ಪೈರಿ ಆಗೋದಕ್ಕೆ. ಅಂದರೆ ಟ್ಯೂಸ್ಡೇ ಇರುತ್ತೆ, ವೆಡ್ನೆಸ್ಡೇ ಇರುತ್ತೆ. ಸೋಮವಾರ ನಿಮಗೆ ಇಡೀ ದಿನ ಸೈಡ್ ವೇಸ್ ಮಾಡಿದ್ರೂ ಕೂಡ ಟ್ಯೂಸ್ಡೇ ನಿಮ್ಗೆ ಒಂದು ಮೂವ್ಮೆಂಟ್ ಕೊಟ್ಟರೆ ಆಗುತ್ತೆ, ಅಥವಾ ಟ್ಯೂಸ್ಡೇನೂ ಕೂಡ ನಿಮಗೆ ಸೈಡ್ ವೇಸನ್ನೇ ಮಾಡಿದ್ರೆ ವೆಡ್ನೆಸ್ಡೇ ಮೂವ್ಮೆಂಟ್ ಕೊಟ್ಟರೂ ಆಗುತ್ತೆ ನಿಫ್ಟಿಯಲ್ಲಿ. ಬಟ್ ಬ್ಯಾಂಕ್ ನಿಫ್ಟಿಲಿ ಆ ರೀತಿ ಇರೋದಿಲ್ಲ. ಯಾಕಂದರೆ ಸೋಮವಾರ ನೀವು ಟ್ರೇಡಿಂಗನ್ನು ತಗೊಂಡಿದ್ರೆ ಬ್ಯಾಂಕ್ ನಿಫ್ಟಿಲಿ ನಿಮಗೆ ಮಂಗಳವಾರ ಆದ ತಕ್ಷಣ ನಿಮಗೆ ಮಂಗಳವಾರ ಆದ ನೆಕ್ಸ್ಟ್ ಡೇನೆ ನಿಮಗೆ ಎಕ್ಸ್ಪೈರಿ ಇರುತ್ತೆ. ಓಕೆ, ಸೊ ಅದರಿಂದ ನೀವು ಆದಷ್ಟು ನೀವು ಎ ಟಿ ಎಮ್ಮಲ್ಲಿ ಇರಬೇಕು. ಓ ಟಿ ಎಮ್ಮಲ್ಲಿ ನೀವು ಬೈ ಮಾಡಿದ್ದಿದ್ರೆ ಏನಾದರೂ ಸೋಮವಾರ ನಿಮ್ಮ ಪ್ರೀಮಿಯಂ ಏನಾದರೂ ಸೋಮವಾರನೂ ಸ್ವಲ್ಪ ಸೈಡ್ ವೇಸನ್ನು ಮಾಡಿ ಮಂಗಳವಾರನೂ ಸೈಡ್ ವೇಸ್ ಮಾಡಿಬಿಟ್ರೆ ಬುಧವಾರ ನಿಮಗೆ ಕಂಪಲ್ಸರಿ ನಿಮ್ಮ ಡೈರೆಕ್ಷನ್ಗೆ ಹೋಗಲೇಬೇಕು, ಆ ರೀತಿ ಆಗ್ಬಿಡುತ್ತೆ. ಸೊ ಅದರಿಂದ ನೀವು ಎ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ಸೋಮವಾರ ಬ್ಯಾಂಕ್ ನಿಫ್ಟಿಲಿ ಟ್ರೇಡ್ ತಗೊತಾ ಇದ್ರೆ ಎ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಬೇಕು. ನಿಫ್ಟಿಯಲ್ಲಿ ಆದರೆ ಓ ಟಿ ಎಮ್ಮನ್ನೇ ಚೂಸ್ ಮಾಡಿ ಸೋಮವಾರ. ಇನ್ನು ಮಂಗಳವಾರಕ್ಕೆ ಬಂದರೆ ನೋಡಿ, ಟ್ಯೂಸ್ಡೇ ಬಂದು ನಿಫ್ಟಿಯಲ್ಲಿ ಟ್ರೇಡ್ ಮಾಡ್ತಾ ಇದ್ರೆ ನಿಫ್ಟಿಯಲ್ಲಿ ಟ್ರೇಡ್ ಮಾಡ್ತಾ ಇದ್ರೆ ಎ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಿ. ಬ್ಯಾಂಕ್ ನಿಫ್ಟಿಲಿ ಟ್ರೇಡ್ ಮಾಡ್ತಾ ಇದ್ರೆ ನೀವು I T M strike ಪ್ರೈಸನ್ನು choose ಮಾಡಿ. ಅದು ಇದೆಲ್ಲವೂ ಕೂಡ ನಿಮ್ಮ ಮನಿ ಮ್ಯಾನೇಜ್ಮೆಂಟ್ ಒಳಗಡೆನೆ ಬರಬೇಕು, ಅರ್ಥ ಮಾಡ್ಕೊಳ್ಳಿ. ನೀವು ಏನು ಕ್ಯಾಪಿಟಲ್ ನಾನು ಆಲ್ರೆಡಿ ಫಸ್ಟ್ ಹೇಳಿದೆ, ಆ ಮನಿ ಮ್ಯಾನೇಜ್ಮೆಂಟ್ ಒಳಗಡೆನೆ ಇರಬೇಕು ಇವೆಲ್ಲ ಸ್ಟ್ರೈಕ್ ಪ್ರೈಸ್ಗಳು. ನೋಡಿ, ನೀವು ಮಂಗಳವಾರ ನಿಫ್ಟಿಯಲ್ಲಿ A T M strike price choose ಮಾಡೋದ್ರಿಂದ ನಿಮಗೆ ಬುಧವಾರ ಟೈಮ್ ಇರುತ್ತೆ, ಜೊತೆಗೆ ಗುರುವಾರ ಎಕ್ಸ್ಪೈರಿ ಇರುತ್ತೆ.
ಓಕೆ, ಅದರಿಂದ ನೀವು ಈ ಒಂದು ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡ್ಬೋದು. ಸೊ ಅದೇ ರೀತಿ ನೀವು ಮಂಗಳವಾರ ನೀವು ಟ್ರೇಡ್ ತಗೊಳ್ಳುವಾಗ ಬ್ಯಾಂಕ್ ನಿಫ್ಟಿಲಿ ಟ್ರೇಡ್ ಮಾಡುವಾಗ I T M strike ಪ್ರೈಸ್ಗೆ ಹೋಗಬೇಕು. ಯಾಕೆ ಅಂದರೆ ನೆಕ್ಸ್ಟ್ ಡೇನೇ ನಿಮಗೆ ಎಕ್ಸ್ಪೈರಿ ಡೇ ಇರುತ್ತೆ. I T M ಇದ್ದರೆ ಸ್ವಲ್ಪ ಸೇಫರ್ ಸೈಡ್ ಇರ್ತೀರ. ಎಕ್ಸ್ಪೈರಿ ಡೇ ದಿನ ಕೂಡ ಸ್ವಲ್ಪ ಮೂಮೆಂಟನ್ನು ಕೊಟ್ಟರೆ ನಿಮ್ಮ I T M ಬಂದು ಇನ್ನೊಂದು ಸ್ವಲ್ಪ ಏನಾದರೂ ಅದೇ ಡೈರೆಕ್ಷನ್ಗೆ ಹೋದರೆ ನಿಮ್ಮ I T M strike price ನಿಮಗೆ ಸೇಫ್ಟಿ ಇರುತ್ತೆ, ನಿಮ್ಮ ಪ್ರೀಮಿಯಮ್ಮು ಡಿ ಕೆ ಆಗೋ ಚಾನ್ಸಸ್ಸು ಕಡಿಮೆ ಇರುತ್ತೆ. ಸೊ ಅದರಿಂದ ಮಂಗಳವಾರ ನೀವು ಟ್ರೇಡ್ ತಗೊತಿದ್ರೆ ಬ್ಯಾಂಕ್ ನಿಫ್ಟಿಲಿ I T M strike ಪ್ರೈಸನ್ನು choose ಮಾಡಿ, ನಿಫ್ಟಿಯಲ್ಲಿ ಎ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಿ. ಓಕೆ, ನೆಕ್ಸ್ಟ್ ವೆಡ್ನೆಸ್ಡೇ ಬಂದರೆ, ವೆಡ್ನೆಸ್ಡೇ ನೋಡಿ, ವೆಡ್ನೆಸ್ಡೇ ನೀವು ನಿಫ್ಟಿಯಲ್ಲಿ ಟ್ರೇಡ್ ಮಾಡ್ತಾ ಇದ್ರೆ ನೀವು I T M strike ಪ್ರೈಸನ್ನು choose ಮಾಡಿ. ಬ್ಯಾಂಕ್ ನಿಫ್ಟಿಲಿ ಟ್ರೇಡ್ ಮಾಡ್ತಾ ಇದ್ರೆ ನೀವು ನೆಕ್ಸ್ಟ್ ವೀಕ್ದು ಓ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಿ. Next week O T M strike ಪ್ರೈಸನ್ನು choose ಮಾಡಿ. ಯಾಕೆ ಅಂತ ನಾನು ಹೇಳ್ತೀನಿ ಕೇಳಿ. ವೆಡ್ನೆಸ್ಡೇ ಆದರೆ ನಿಫ್ಟಿಲಿ ನಿಮಗೆ I T M by ಮಾಡಿರೋದ್ರಿಂದ ನೆಕ್ಸ್ಟ್ ಡೇ ಎಕ್ಸ್ಪೈರಿ ಇರೋದ್ರಿಂದ ನಿಮಗೆ ಸೇಫರ್ ಸೈಡ್ ಇರ್ತೀರಾ I T M strike price choose ಮಾಡಿದ್ರೆ. ಬ್ಯಾಂಕ್ ನಿಫ್ಟಿಲಿ ನೋಡಿ, ನಿಮಗೆ ಅದೇ ದಿನ ಎಕ್ಸ್ಪೈರಿ ಡೇ ದಿನನೇ ಮಾರ್ನಿಂಗ್ ಯಾವುದಾದ್ರೂ ನಿಮ್ಮ ಒಂದು ಟ್ರೇಡಿಂಗ್ ಸಿಸ್ಟಮ್ ನಿಮಗೆ ಬೈ ಕೊಟ್ಟರೆ ಬ್ಯಾಂಕ್ ನಿಫ್ಟಿಲಿ, ಇನ್ ಕೇಸ್ ಬೈ ಕೊಟ್ಟ ಮೇಲೂ ಕೂಡ ಮಾರ್ಕೆಟ್ ಸೈಡ್ ವೇಸಲ್ಲೇ ಮಾಡಿದ್ರೆ ನೀವೇನು ಬೈ ಮಾಡಿರ್ತೀರ ಪ್ರೀಮಿಯಮ್ ಅದು ಝೀರೋ ಆಗಿಬಿಡುತ್ತೆ end of the day. So ನೀವು ಎಕ್ಸ್ಪೈರಿ ಡೇ ದಿನ ಸೇಫರ್ ಸೈಡ್ ನೀವು ನೆಕ್ಸ್ಟ್ ವೀಕ್ ಕಾಂಟ್ರಾಕ್ಟ್ ಇರುತ್ತಲ್ಲ ನೆಕ್ಸ್ಟ್ ವೀಕ್ದು, ಸೊ ಆ ವೀಕ್ದು ಸ್ಟ್ರೈಕ್ ಪ್ರೈಸಲ್ಲಿ ಓ ಟಿ ಎಮ್ನ ಬೈ ಮಾಡಿ. ಇನ್ ಕೇಸ್ ಎಕ್ಸ್ಪೈರಿ ಡೇ ದಿನ ನೀವು ಟ್ರೇಡ್ ಮಾಡಲೇಬೇಕು ಅಂದರೆ ಎರಡೂವರೆ ಮೇಲೆ ಯಾವುದಾದ್ರೂ ಹೀರೋ ಟು ಝೀರೋ ಥರ ನೀವು ಒಂದು ನಿಮ್ಮ ಟ್ರೇಡಿಂಗ್ ಸಿಸ್ಟಮ್ ಪ್ರಕಾರ ನೀವು ಬೇಕಾದರೆ ರಿಸ್ಕ್ ತಗೊಂಡು ನೀವು ಟ್ರೇಡ್ ಮಾಡ್ಬೋದು. ಬಟ್ ವೆಡ್ನೆಸ್ಡೇ ಬಂದು ನಿಫ್ಟಿಯಲ್ಲಿ I T M strike ಪ್ರೈಸನ್ನು ಮಾಡಿ, ಬ್ಯಾಂಕ್ ನಿಫ್ಟಿಲಿ ನೆಕ್ಸ್ಟ್ ವೀಕ್ದು ಓ ಟಿ ಎಮ್ ಟ್ರೈ ಮಾಡಿ. ಇದಾದ ನಂತರ ಇನ್ ಥರ್ಸ್ಡೇ ಅಂದರೆ ಗುರುವಾರ ನೋಡಿ, ಗುರುವಾರ ಬಂದು ನಿಫ್ಟಿಯಲ್ಲಿ ನಮಗೆ ನೆಕ್ಸ್ಟ್ ವೀಕ್ ಕಾಂಟ್ರಾಕ್ಟ್ದು ಓ ಟಿ ಎಮ್ ಬೈ ಮಾಡಿ, ಓ ಟಿ ಎಮ್ ನೆಕ್ಸ್ಟ್ ವೀಕದು. ಬ್ಯಾಂಕ್ ನಿಫ್ಟಿಲಿ ಬಂದು ನಮಗೆ O T M strike price ಇರುತ್ತೆ. Already O T M strike ಏನಾದರೂ ನೀವು ಪೊಸಿಷನ್ನ ಹೋಲ್ಡ್ ಮಾಡಿದರೆ ಓಕೆ, ಇನ್ ಕೇಸ್ ಹೋಲ್ಡ್ ಮಾಡಿಲ್ಲ ನೀವು ಗುರುವಾರಕ್ಕೆ ಅಂದರೆ ಹೊಸದಾಗಿ ಏನಾದರೂ ಗುರುವಾರ ನಿಮ್ಮ ನಿಮ್ಮ ಒಂದು ಟ್ರೇಡಿಂಗ್ ಸಿಸ್ಟಮ್ ನಿಮಗೆ ಬೈ ಕೊಟ್ಟರೆ ಓ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ಚೂಸ್ ಮಾಡಿ ಬ್ಯಾಂಕ್ ನಿಫ್ಟಿಲಿ. ಸೊ ಇದರಿಂದ ನೋಡಿ, ಇನ್ನೇನು ಎಕ್ಸ್ಪೈರಿ ಡೇ ಇರುತ್ತೆ ನಿಫ್ಟಿಯಲ್ಲಿ. ಸೊ ಅವತ್ತು ನೀವು ನೆಕ್ಸ್ಟ್ ವೀಕ್ ಕಾಂಟ್ರಾಕ್ಟ್ ಬೈ ಮಾಡಿರೋದ್ರಿಂದ ನಿಮ್ಮ ಪ್ರೀಮಿಯಮ್ಮು ಝೀರೋ ಆಗಲ್ಲ. ಜೊತೆಗೆ ಬ್ಯಾಂಕ್ ನಿಫ್ಟಿಲಿ ನೀವು ಓ ಟಿ ಎಮ್ ಚೂಸ್ ಮಾಡಿರೋದ್ರಿಂದ ಗುರುವಾರ ನಿಮ್ಗೆ ಇನ್ನೂ ಟೈಮ್ ಇರುತ್ತೆ, ಶುಕ್ರವಾರ ಇರುತ್ತೆ, ಸೋಮವಾರ ಇರುತ್ತೆ, ಮಂಗಳವಾರ ಇರುತ್ತೆ.
ಸೊ ಇದಿಷ್ಟನ್ನ ಅರ್ಥ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಮನಿ ಮ್ಯಾನೇಜ್ಮೆಂಟನ್ನು ಮಾಡಿ. ಸೊ ಅವಾಗ ನೀವು ಕ್ಯಾಪಿಟಲ್ಲು ಕೂಡ ನಿಮಗೆ ಸೇಫ್ ಸೇಫರ್ ಸೈಡ್ ಇರುತ್ತೆ. ನಿಮ್ಮ ಹತ್ರ ಟ್ರೇಡಿಂಗನ್ನು ಕೂಡ ಮಾಡ್ತಾ ಇರ್ತೀರಾ. ನಿಧಾನವಾಗಿ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಮಾರ್ಕೆಟ್ ಮೂವ್ ಆಗ್ತಾ ಇದೆ, ಯಾವ ರೀತಿ ಟ್ರೇಡ್ ಮಾಡ್ತಾ ಇದ್ದೀವಿ ಅಂದ್ಕೊಂಡು. ನೋಡಿ, ಆಪ್ಷನ್ ಬೈಯಿಂಗಲ್ಲೂ ಕೂಡ ನೀವು ಬಂದಿದ್ದ ತಕ್ಷಣ ನೀವು ನನ್ನ ಹತ್ರ ಹತ್ತು ಹತ್ತು ಸಾವಿರ ಇರುತ್ತೆ, ಈ ಮಂತ್ ನಾನು ಇದನ್ನು ಮೂವತ್ತು ಸಾವಿರ ಮಾಡಿಬಿಡ್ಬೇಕು ಅಥವಾ ಐವತ್ತು ಸಾವಿರ ಮಾಡಿಬಿಡ್ಬೇಕು, ಈ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಬರಬೇಡಿ. ಸ್ಲೋ ಆಗಿ ಗ್ರೋತ್ ಆಗಿ, ಒಳ್ಳೆ ರಿಸ್ಕು ಇದೆ, ಒಳ್ಳೆ ರಿವಾರ್ಡು ಇದೆ ಆಪ್ಷನ್ ಬೈಯಿಂಗಲ್ಲಿ. ಸೊ ಅದರಿಂದ ಈ ರೀತಿ ಓ ಟಿ ಎಮ್ ಸ್ಟ್ರೈಕ್ ಪ್ರೈಸನ್ನು ಯಾವಾಗ ಚೂಸ್ ಮಾಡಬೇಕು, ಎ ಟಿ ಎಮ್ಮನ್ನು ಯಾವಾಗ ಮಾಡಬೇಕು, I T M ಯಾವಾಗ ಮಾಡಬೇಕು ಅಂದ್ಕೊಂಡು ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ ಎಲ್ಲನೂ ಕೂಡ ಕಂಪ್ಲೀಟಾಗಿ. ಇದನ್ನು ಅರ್ಥ ಮಾಡ್ಕೊಂಡು ನೀವು ಟ್ರೇಡ್ ಮಾಡಿ. ಲಾಸಿಂದ ಆದಷ್ಟು ನೀವು ದೂರ ಇರಿ, ಪ್ರಾಫಿಟ್ ಕಡೆ ಒತ್ತು ಕೊಡಿ. ನೋಡಿ, O T M strike price ಕಡಿಮೆ ಪ್ರೀಮಿಯಮ್ಗೆ ಇರ್ಬೋದು, ಬಟ್ ಮಾರ್ಕೆಟ್ ಬಂದು ನಿಮ್ಮ ಡೈರೆಕ್ಷನ್ ಕಡೆ ನೀವು ಮೂವ್ ಆಗ್ತಾ ಆಗ್ತಾ ಹೋದಂಗೆ ನಿಮ್ಮ ಓ ಟಿ ಎಮ್ ಇರೋದು ಎ ಟಿ ಎಮ್ ಆಗುತ್ತೆ, I T M ಆಗುತ್ತೆ. ಅಲ್ಲಿವರೆಗೆ ನಿಮ್ಮ ಪೊಸಿಷನ್ನ ಹೋಲ್ಡ್ ಮಾಡಬೇಕು. ನಿಮ್ಮ ಟ್ರೇಡಿಂಗ್ ಸಿಸ್ಟಮ್ ನಿಮಗೆ ಪೊಸಿಷನ್ನ ಹೋಲ್ಡ್ ಮಾಡುತ್ತೆ ಅಂತ ಹೇಳ್ಬೇಕು. ನಮ್ಮ ಒಂದು ಡೈನಮಿಕ್ ಲೈವಲ್ಲಿ ನಮ್ಮ Dynamic live software ನಮಗೆ ಕ್ಲಿಯರಾಗಿ ಹೇಳುತ್ತೆ, ಪೊಸಿಷನ್ನ ಹೋಲ್ಡ್ ಮಾಡಿ. ಅದು ಅಂಟಿಲ್ ಅದು ಎಕ್ಸಿಟ್ ಕೊಡೋವರೆಗೂ ಕೂಡ ನಮ್ಮ ಪೊಸಿಷನ್ ನಾವು ಎಕ್ಸಿಟ್ ಮಾಡಲ್ಲ. ಓಕೆ, ಯಾವಾಗ ಬೈ ಮಾಡಬೇಕು, ಯಾವಾಗ ಎಕ್ಸಿಟ್ ಮಾಡಬೇಕು, ಯಾವಾಗ ನಾವು ಪುಟ್ ಆಪ್ಷನ್ ತೊಗೊಬೇಕು ಅಂತೆಲ್ಲ ಅದೇ ಕ್ಲಿಯರಾಗಿ ಹೇಳುತ್ತೆ. ಯಾವಾಗ ಶಿಫ್ಟ್ ಓವರ್ ಮಾಡ್ಕೊಬೇಕು, ಪ್ರಾಫಿಟ್ ಸೆಕ್ಯೂರ್ ಮಾಡ್ಕೊಬೇಕು ಅಂತೆಲ್ಲ. ಸೊ ಅಲ್ಲಿವರೆಗೂ ಕೂಡ ನಮ್ಮ ಪೊಸಿಷನ್ನ ಹೋಲ್ಡ್ ಮಾಡ್ತೀವಿ. ಸೊ ಅದರಿಂದ ಈ ರೀತಿ ಸ್ಟ್ರೈಕ್ ಪ್ರೈಸ್ಗಳನ್ನು ಚೂಸ್ ಮಾಡೋದ್ರಿಂದ ನಾವು ಮೋಸ್ಟ್ ಆಫ್ the time ಪ್ರಾಫಿಟಲ್ಲೇ end ಮಾಡ್ತೀವಿ. ಸೊ ಇದಿಷ್ಟು ಓವರ್ ಆಲ್ ನಿಮಗೆ ಮನಿ ಮ್ಯಾನೇಜ್ಮೆಂಟ್ ಬಗ್ಗೆ ಮತ್ತು ಸ್ಟ್ರೈಕ್ ಪ್ರೈಸ್ಗಳ ಬಗ್ಗೆ. ವಿಡಿಯೋ ಸ್ವಲ್ಪ ಲೆಂತಿ ಆಗಿರ್ಬೋದು, ಬಟ್ ಯಾರೆಲ್ಲ ಕಂಪ್ಲೀಟಾಗಿ ವಿಡಿಯೋ ನೋಡಿರ್ತೀರ ಅವ್ರಿಗೆ ಕ್ಲಿಯರಾಗಿ ಅರ್ಥ ಆಗಿರುತ್ತೆ. ನೀವು ಈ ವಿಡಿಯೋಗೆ ಕೊಟ್ಟಂಥ ಟೈಮು ಖಂಡಿತವಾಗಲೂ ಕೂಡ ವ್ಯಾಲ್ಯೂಯಬಲ್ ಟೈಮ್ ಅಂತ. I hope ನಿಮಗೆ ಈ ವಿಡಿಯೋ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.